ಮತ್ತೊಂದು ಕಡೆ ರಣಹೇಡಿ ಪಾಕಿಸ್ತಾನಕ್ಕೆ ಕುತಂತ್ರಿ ಚೀನಾ ಬೆನ್ನೆಲುಬಾಗಿ ನಿಂತಿದೆ. ಭಾರತ ಪಾಕ್ ಯುದ್ಧದ ಸಂದರ್ಭದಲ್ಲಿ ಪಾಕ್ಗೆ ಶಸ್ತ್ರಾಸ್ತ್ರ ಪೂರೈಸಿ ಕಳ್ಳಾಟ ಆಡಿದ್ದ ಚೀನಾದ ಕುತಂತ್ರ ಬುದ್ಧಿ ಬಟಾ ಬಯಲಾಗಿದೆ. ಯಾವ ಮಟ್ಟಿಗೆ ಅಂತ ಅಂದ್ರೆ ಭಾರತಕ್ಕೆ 10 ಸ್ಫೋಟಕ ಸಾಕ್ಷ್ಯಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಿದೆ. ಅಂದ್ರೆ ಭಯೋತ್ಪಾದನೆಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರುವಂತ ಚೀನಾಗೆ ಈಗ ಭಾರತ ಕೂಡ ಶಾಕ್ ಕೊಡೋ ಪ್ರಕ್ರಿಯೆ ಶುರು ಮಾಡಿದೆ.
ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತ ಚೀನಾ ಕಳ್ಳಾಟ ಬಟಾ ಬಯಲು. ಪಾಕ್ ಪರ ಕೆಲಸ ಮಾಡಿರೋದಕ್ಕೆ ಸಿಕ್ಕಿದ 10 ಪ್ರಮುಖ ಸಾಕ್ಷಿಗಳು. ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಮೂಲಕ ಭಾರತದ ವಿರುದ್ಧ ಕತ್ತಿ ಮಸೆಯುವ ಪಾಕಿಸ್ತಾನದ ಕಿತಾಪತಿ ಒಂದೆಡೆಯಾದರೆ, ಪಾಕಿಸ್ತಾನಕ್ಕೆ ಒಳಗೊಳಗೆ ಸಾಥ್ ಕೊಡ್ತಿರುವ ನೆರೆರಾಷ್ಟ್ರ ಚೀನಾ ಭಾರತಕ್ಕೆ ಮಗ್ಗುಲ ಮುಳ್ಳಾಗಿದೆ. ಪಾಕಿಸ್ತಾನಕ್ಕೆ ಒಳಗೊಳಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸುವ ಮೂಲಕ ಚೀನಾ ಕಳ್ಳಾಟ ಪ್ರದರ್ಶಿಸಿದೆ. ಇದಕ್ಕೆ ಪ್ರಮುಖ 10 ಸಾಕ್ಷ್ಯಗಳು ಸಿಕ್ಕಿದ್ದು ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಪಾಕ್ಗೆ ಚೀನಾ ಬೆಂಬಲ ಸಾಕ್ಷ್ಯ ನಂಬರ್ 1, ಪಾಕಿಸ್ತಾನಕ್ಕೆ ಕ್ಷಿಪಣಿ ಮತ್ತು ಡ್ರೋನ್ ತಂತ್ರಜ್ಞಾನ ಪೂರೈಕೆ. ಭಾರತದ ಮೇಲೆ ದಾಳಿ ಮಾಡಲೆಂದು ಚೀನಾ ಪಾಕಿಸ್ತಾನಕ್ಕೆ ವಿಂಗ್ ಲೂಂಗ್ ಡ್ರೋನ್ಗಳು, HQ-16 ಕ್ಷಿಪಣಿ ವ್ಯವಸ್ಥೆಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿ ತಂತ್ರಜ್ಞಾನವನ್ನ ಒದಗಿಸಿದೆ. ಇದು ಭಾರತ ವಶಪಡಿಸಿಕೊಂಡ ಅವಶೇಷಗಳಿಂದ ಪತ್ತೆಯಾಗಿದೆ. ಪಾಕ್ಗೆ ಚೀನಾ ಬೆಂಬಲ ಸಾಕ್ಷ್ಯ ನಂಬರ್ 2, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಚೀನಾ ಮಿಲಿಟರಿ ಉಪಸ್ಥಿತಿ. ಸಿಪಿಇಸಿ ಯೋಜನೆಯ ಸೋಗಿನಲ್ಲಿ ಚೀನಾದ ಪಿಎಲ್ಎ ಘಟಕಗಳು ಮತ್ತು ಭದ್ರತಾ ಕಂಪನಿಗಳನ್ನ ಪಿಒಕೆಯಲ್ಲಿ ನಿಯೋಜಿಸಿದೆ. ಪಾಕ್ಗೆ ಚೀನಾ ಬೆಂಬಲ ಸಾಕ್ಷ್ಯ ನಂಬರ್ 3, ಭಯೋತ್ಪಾದಕ ಸಂಘಟನೆಗಳಿಗೆ ಪರೋಕ್ಷ ಬೆಂಬಲ. ಇನ್ನು ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ನಂತಹ ಸಂಘಟನೆಗಳ ಭಯೋತ್ಪಾದಕರು, ಉದಾಹರಣೆಗೆ ಮಸೂದ್ ಅಜರ್ನಂತಹ ಉಗ್ರರನ್ನ ವಿಶ್ವಸಂಸ್ಥೆಯಿಂದ ಜಾಗತಿಕ ಭಯೋತ್ಪಾದಕರೆಂದು ಘೋಷಿಸಲು ಭಾರತ ಒತ್ತಾಯಿಸಿತ್ತು. ಆದರೆ ಇದಕ್ಕೆ ಚೀನಾ ಹಲವಾರು ಬಾರಿ ತಡೆದಿದೆ. ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಈಗಲೂ ಬೆಂಬಲವಾಗಿ ನಿಂತಿದೆ. ಪಾಕ್ಗೆ ಚೀನಾ ಬೆಂಬಲ ಸಾಕ್ಷ್ಯ ನಂಬರ್ 4, ಚೀನಾ ಪಾಕಿಸ್ತಾನ ಕಾರ್ಯತಂತ್ರದ ಮೈತ್ರಿ. ಭಾರತದ ವಿರುದ್ಧ ಯಾವುದೇ ಪ್ರಕರಣವಾಗಲಿ ಚೀನಾ ಎಂದಿಗೂ ಸಾಥ್ ಕೊಟ್ಟಿಲ್ಲ. ಆದರೆ ಪಾಕಿಸ್ತಾನದ ಯಾವುದೇ ವಿಚಾರವಾಗಲಿ ಚೀನಾ ಅಧಿಕೃತವಾಗಿ ಬೆಂಬಲಕ್ಕೆ ನಿಂತಿದೆ. ಪಾಕ್ಗೆ ಚೀನಾ ಬೆಂಬಲ ಸಾಕ್ಷ್ಯ ನಂಬರ್ 5, ಭಾರತ ವಿರೋಧಿ ಜಂಟಿ ಮಿಲಿಟರಿ ನಿಯೋಜನೆ. ಚೀನಾ ಮತ್ತು ಪಾಕಿಸ್ತಾನಗಳು ಭಾರತದ ಗಡಿಯ ಬಳಿ ಹಲವಾರು ಬಾರಿ ಜಂಟಿ ಮಿಲಿಟರಿ ಕಾರ್ಯಾಚರಣೆ ನಡೆಸಿವೆ. ಈ ಮೂಲಕ ಭಾರತಕ್ಕೆ ನೇರ ಸಂದೇಶ ರವಾನಿಸುವ ಪ್ರಯತ್ನ ಮಾಡಿವೆ. ಪಾಕಿಸ್ತಾನದ ಬೆನ್ನಿಗೆ ನಿಂತ ಕುತಂತ್ರಿ ಚೀನಾಗೆ ಶಾಕ್. ಏರ್ಪೋರ್ಟ್ ಲಾಂಚ್ ಸೇವೆ ಒದಗಿಸುವ ಚೀನಾ ಕಂಪನಿ ಜೊತೆ ಬ್ರೇಕ್. ಪಾಕಿಸ್ತಾನಕ್ಕೆ ಬೆಂಬಲ ನೀಡುವ ಚೀನಾ ಕುತಂತ್ರ ಬುದ್ಧಿ ಬಯಲಾಗ್ತಿದ್ದಂತೆ ಭಾರತ ಡ್ರ್ಯಾಗನ್ ರಾಷ್ಟ್ರಕ್ಕೆ ಟಕ್ಕರ್ ಕೊಟ್ಟಿದೆ. ಅದಾನಿ ಒಡೆತನದ ಮುಂಬೈ, ಅಹಮದಾಬಾದ್, ಮಂಗಳೂರು, ಲಕ್ನೋ, ಜೈಪುರ, ತಿರುವನಂತಪುರ, ಗುವಾಹಟಿ ಸೇರಿ ಹಲವು ಏರ್ಪೋರ್ಟ್ಗಳಲ್ಲಿ ಚೀನಾದ ಕಂಪನಿ ಲಾಂಚ್ ಸೇವೆ ಒದಗಿಸುತ್ತಿದೆ. ಇದೀಗ ಈ ಒಪ್ಪಂದಕ್ಕೆ ಅದಾನಿ ಕಂಪನಿ ಬ್ರೇಕ್ ಹಾಕಿದೆ. Bureau report, TV9.